ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಅನುಪಮ ಗೌಡರ ಆಯಿತಾ ಒಂದು ಏನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಬರುತ್ತೆ, ಆ ಒಂದು ಪ್ರೋಗ್ರಾಮ್ ನೋಡಿದೆ. ಅವರು ಅದಕ್ಕೆ ನಿರೂಪಣೆ ಮಾಡ್ತಾರೆ ಅನುಪಮ ಗೌಡ ಅವರು. ಖಂಡಿತವಾಗ್ಲೂ ನಾನು ಒಂದು ಹೆಣ್ಮಗಳಾಗಿ ನಿಜವಾಗ್ಲೂ ಕೂಡ ತುಂಬ ಹೆಮ್ಮೆ ಪಡ್ತೀನಿ ಅನುಪಮ ಗೌಡ ಬಗ್ಗೆ ಮಾತನಾಡೋಕ್ಕೆ. ನಿಜವಾಗ್ಲೂ ನಾನು ಯಾವತ್ತೂ ಕೂಡ ಎಲ್ಲ ಹೆಣ್ಮಕ್ಳ ಬಗ್ಗೆನೂ ನನಗೆ ತುಂಬ ಗೌರವ ಇದೆ. ನನಗೆ ಯಾಕೆ ಹೆಣ್ಮಕ್ಳ ಬಗ್ಗೆ ತುಂಬ ಗೌರವ ಇದೆ ಅಂದರೆ, ಹೆಣ್ಣು ಹೆಣ್ಣಿಗೆ ಶತ್ರು ಅನ್ನೋದನ್ನು ಆಯಿತಾ ಬಿಡಬೇಕು. ಎಲ್ಲ ಹೆಣ್ಮಕ್ಳು ಒಂದೇ ಥರನೇ ಇರಲ್ಲ. ನನಗೆ ಅನುಪಮ ಗೌಡ ಅವರ ಆ ಒಂದು ಸ್ಟೋರಿ ನೋಡಿ, ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಅನುಪಮ ಗೌಡ ಅವರ ಒಂದು ಬರ್ಡೇನ ಸೆಲೆಬ್ರೇಟ್ ಮಾಡ್ತಾರೆ. ನನಗೆ ಅನುಪಮ ಗೌಡ ಅಕ್ಕ ಸೀರಿಯಲ್ ಏನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಅಕ್ಕ ಸೀರಿಯಲ್ ಬಂತು ನೋಡಿ, ಆವಾಗಿಂದನೂ ಕೂಡ ನನಗೆ ಅನುಪಮ ಗೌಡ ನಾನು ಸ್ವಲ್ಪ ವಾಚ್ ಮಾಡಿದ್ದೀನಿ. ಅನುಪಮ ಗೌಡ ಬಗ್ಗೆ ನನಗೆ ಸ್ವಲ್ಪ ವಿಷಯಗಳು ಕೂಡ ಗೊತ್ತು ನನಗೆ. ಅನುಪಮ ಗೌಡ ನಿಜವಾಗ್ಲೂ ಕೂಡ ಒಂದು ಸಾಧಕಿ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ಬಡ ಕುಟುಂಬದಲ್ಲಿ ಹುಟ್ಟಿ ಮನೆ ಕೆಲಸ ಮಾಡ್ಕೊಂಡಿದ್ದಂತಹ ಅನುಪಮ ಗೌಡ ತುಂಬ ಕಷ್ಟಪಟ್ಟಿದ್ದಾರೆ ಲೈಫಲ್ಲಿ. ಅಷ್ಟಿಷ್ಟಲ್ಲ ಕಷ್ಟಪಟ್ಟಿರೋದು, ಬೇಜಾನ್ ಕಷ್ಟಪಟ್ಟಿದ್ದಾರೆ ಆಯಿತಾ. ಮನೆ ಕೆಲಸ ಮಾಡ್ಕೊಂಡಿದ್ದಂತಹ ಅನುಪಮ ಗೌಡ ಸೀರಿಯಲ್ ಇಂಡಸ್ಟ್ರಿಗೆ ಬಂದು ಅಕ್ಕ ಸೀರಿಯಲ್ ಮಾಡಿದರು. ಅದಾದ ನಂತರ ಬಿಗ್ ಬಾಸಿಗೆ ಕೂಡ ಬಂದಿದ್ದರು. ಬಿಗ್ ಬಾಸಿಗೆ 2 ಟೈಮ್ ಹೋಗಿದ್ದರು ಆಯಿತಾ. ಅದಾದ ನಂತರ ಒಳ್ಳೆ ನಿರೂಪಣೆ ಮಾಡ್ತಾರೆ ಅನುಪಮ ಗೌಡ, ಒಳ್ಳೆ ನಿರೂಪಣೆ ಮಾಡ್ತಾರೆ. ತುಂಬ ಮಾತು ತುಂಬ ಚೆನ್ನಾಗಿ, ಕನ್ನಡವನ್ನು ತುಂಬ ಸ್ವಚ್ಛವಾಗಿ ಆಯಿತಾ ನಿರೂಪಣೆ ಮಾಡ್ತಾರೆ ಅನುಪಮ ಗೌಡ. ಅನುಪಮ ಗೌಡ ಅವರ ಸ್ಟೋರಿ ಕೇಳಿ ನನಗನ್ಸಿದ್ದೇನು ಗೊತ್ತಾ, ಒಂದು ಹೆಣ್ಣು ಮಗಳು ನಮ್ಮನ್ನೆಲ್ಲ ನಗಿಸ್ತಾಳೆ ಶೋ ಅಲ್ಲಿ ಬಂದು, ಅದು ಯಾವುದೇ ಶೋ ಆಗಿರ್ಬೋದು, ಬಂದ್ಬಿಟ್ಟು ಒಂದು ಹೆಣ್ಣುಮಗಳು ಒಂದು ನಿರೂಪಣೆ ಅನ್ನೋ ಒಂದು ಮಾಡ್ತಾ ನಮ್ಮನ್ನೆಲ್ಲರೂ ನಗಿಸ್ತಾಳೆ. ಆದರೆ ಅನುಪಮ ಗೌಡ ಅವರ ಒಳಗಿರುವ ನೋವೇನಿದೆ, ಅನುಪಮ ಅನುಭವಿಸಿರುವಂತಹ ಆ ಒಂದು ಕಷ್ಟ ಏನಿದೆ, ಅದೆಲ್ಲವನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಅನುಪಮ ನಿಜವಾಗ್ಲೂ ನೀನು ಗ್ರೇಟ್ ಅನಿಸುತ್ತೆ, ಗ್ರೇಟ್. ಅನುಪಮ ಗೌಡ ಬಗ್ಗೆ ಮಾತನಾಡತ್ತೀನಿ ನನಗೆ ಈ ವೀಕು ಆಯಿತು ಬಾಯ್ಸ್ ವರ್ಸಸ್ ಗರ್ಲ್ಸ್ನ ನೋಡಬೇಕಾದ್ರೆ ಎಲ್ಲರೂ ಕೂಡ ರೆಟ್ರೋ ರೌಂಡು, ಎಲ್ಲರೂ ಕೂಡ ಹಳೆಯ ನಟ ನಟಿಯರ ಆಯಿತಾ ಡ್ರೆಸ್ಗಳನ್ನ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು, ಅದು ಹನುಮಂತು ಆಯಿತಾ, ಇದು ಏನಪ್ಪ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಆಯಿತಾ, ಕವಿರತ್ನ ಕಾಳಿದಾಸ ನಮ್ಮ ಆಯಿತಾ ಹನುಮಂತು ಮತ್ತು ಹನುಮಂತು ಪೇರಾಗಿ ತುಂಬ ಚೆನ್ನಾಗಿ ಮಾಡಿದರು. ಅದೇ ರೀತಿ ನಮ್ಮ ರಜತ್ ಅವರು ಡಿ ಬಾಸ್ ಅವ್ರ ಡ್ರೆಸ್ಸು ಕಾಸ್ಟ್ಯೂಮು ನೆಕ್ಸ್ಟ್ ಲೆವೆಲಲ್ಲಿ ಸೂಪರಾಗಿ ಮಾಡಿದರು ಆಯಿತಾ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಆದರೆ ನನ್ನ ಹಾರ್ಟ್ ಟಚ್ ಆಗಿದ್ದು ಅನುಪಮನ ಸ್ಟೋರಿ ನೋಡಿ. ಅನುಪಮನ ಒಂದು ಬರ್ಡೇ ಸೆಲೆಬ್ರೇಷನ್ ನಡೆಯುತ್ತೆ, ಅದನ್ನು ನೋಡಿ ನನಗೆ ತುಂಬ ತುಂಬ ನಮಗೆ ಮನಸ್ಸಿಗೆ ನೋವಾಯಿತು. ಅಂದರೆ ಆಮೇಲೆ ನನಗೆ ಇನ್ನೊಂದು ಏನು ಗೊತ್ತಾ, ಅನುಪಮ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಬೇಕು ಅಂತೇಳಿ ಅದಾದ ನಂತರ ಅನುಪಮದ ಇಂಟ್ರೆಸ್ಗೆಲ್ಲ ನೋಡಿದೆ. ಕೆಲವೊಂದು ವಿಷಯಗಳು ನನಗೆ ತುಂಬ ಹರ್ಟ್ ಆಯಿತು. ಅಂದರೆ ತಾಯಿ ಆಗಲಿ ತಂಗಿ ಆಗಲಿ ಆಯಿತಾ ಅಷ್ಟೇನು ಕೇರ್ ಮಾಡಿಲ್ಲ ಅನುಪಮ ಅವ್ರನ್ನ. ಅದಲ್ಲದೆ ಅನುಪಮಗೆ ತುಂಬ ಇಷ್ಟವಾಗಿದ್ದವ್ರು ಅವ್ರ ತಂದೆ. ಅವ್ರ ತಂದೆ ಸತ್ತಾದ ನಂತರ ನಿಜವಾಗ್ಲೂ ನಮ್ಮ ಅನುಪಮ ಅನಾಥೆ ಆದ್ಲು ಅಂತಲೇ ಅನ್ಕೋಬೋದು ಆಯಿತಾ. ಅದಾದ ನಂತರ ಅವ್ರ ತಂದೆ ಸತ್ತದ ನಂತರ ಅನುಪಮ ಕೂಡ ನಿಜವಾಗ್ಲೂ ಕೂಡ ಅನಾಥೆ ಆದ್ಲು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಂದರೆ ಅವರಮ್ಮ ಅನುಪಮ ಗೌಡದ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ, it's okay, everything is fine. But ಅವರು ಕೂಡ ಅನುಪಮ ಲೈಫಲ್ಲಿ ಚೆನ್ನಾಗಿದ್ದಾಳೆ ಅಂತ ಗೊತ್ತಾದ ಮೇಲೆ ಅನುಪಮನ ಜೊತೆ ಬಂದಿದ್ದು, ಅವ್ರ ತಂಗಿ ಕೂಡ ಕರೆಕ್ಟಾಗಿ ಮಾತನಾಡಲ್ಲ. ಇವು ಎಲ್ಲವನ್ನು ಕೇಳಿದಾಗ ಸಂಬಂಧಗಳು ಕೂಡ ಕಮರ್ಷಿಯಲ್ ಆಗಿದೆಯಲ್ಲಪ್ಪ ಅಂತ ನನಗೆ ಒಂಥರ ನಾಚಿಕೆ ಆಗುತ್ತೆ. ಯಾಕೆಂದರೆ ಇವತ್ತು ಎಲ್ಲವೂ ಕೂಡ ಕಮರ್ಷಿಯಲ್ ಆಗಿದೆ, ಎಲ್ಲ ಸಂಬಂಧಗಳು ಕಮರ್ಷಿಯಲ್ ಆಗಿದೆ. ನನಗೆ ಅನುಪಮನ ಲೈಫನ್ನು ನನಗೆ ನೋಡ್ತಾ ನೋಡ್ತಾ ನನಗೆ ನನ್ನೊಳಗೇನೆ ಏನೋ ಒಂಥರ ಫೀಲು. ಅಂದರೆ ಒಂದು ಹೆಣ್ಣು ಮನಸ್ಸಿನೊಳಗಡೆ ಅಷ್ಟೆಲ್ಲ ನೋವಿಟ್ಕೊಂಡು, ಅಷ್ಟೆಲ್ಲ ಅಂದರೆ ತಾನು ಪಟ್ಟ ಕಷ್ಟಗಳನ್ನೆಲ್ಲ ಒಳಗಿಟ್ಕೊಂಡು ನಗ್ಸೋದಿದೆಯಲ್ಲ ಜನಗಳಿಗೆ, ಅದನ್ನು ನೋಡಿದಾಗ ನನಗೆ ನಿಜವಾಗ್ಲೂ ಕೂಡ ಆಯಿತಾ ಗ್ರೇಟ್ ಅನ್ನಿಸ್ತು. ಯಾಕೆಂದರೆ ನಾನು ಅನುಶ್ರೀ ಅವ್ರದ್ದನ್ನು ನಾನು ನೋಡಿದ್ದೀನಿ, ಅವ್ರ ಲೈಫ್ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತೇಳಿ. ಅನುಪಮ ಗೌಡ ಅವ್ರದ್ದು ಕೇಳಿದರೆ ನೋಡಿ ತುಂಬ ತುಂಬಾ ಆಯಿತಾ ಬೇಜಾರಾಗುತ್ತೆ. ಅನುಪಮ ಗೌಡ ಅವರು ಒಬ್ಬ ಹುಡುಗನ ತುಂಬ ಆಯಿತಾ ಡೀಪಾಗಿ ಲವ್ ಮಾಡ್ತಾರೆ ಆಯಿತಾ. ಅವರು ಕೂಡ ಚಿತ್ರ ಅಂದರೆ ಸೀರಿಯಲಲ್ಲೇ ಇರ್ತಾರೆ. ಕೊನೆಗೆ ಆ ಹುಡುಗ ಕೂಡ ಬಿಟ್ಟು ಬೇರೆ ಯಾರನ್ನೋ ಮದುವೆ ಆಗ್ತಾರೆ. ಆದರೂ ಕೂಡ ಅನುಪಮ ಗೌಡ ಆ ಹುಡುಗನ್ನ ದ್ವೇಷ ಮಾಡಲ್ಲ. ಅದು ಹೆಂಗೆ ದ್ವೇಷ ಮಾಡೋಕ್ಕಾಗುತ್ತೆ ಅಂತ ಕೇಳ್ತಾರೆ ಅನುಪಮ ಗೌಡ. ಒಂದ್ಸರಿ ನಾವು ಡೀಪಾಗಿ ಒಬ್ಬರನ್ನ ಪ್ರೀತಿ ಮಾಡಿದ ಮೇಲೆ ಮತ್ತೆ ಅವ್ರನ್ನ ಅವ್ರು ನಮ್ಮನ್ನು ಬಿಟ್ಟೋದ್ರಂತ ಹೆಂಗೆ ಅವ್ರ ಬಗ್ಗೆ ನಾವು ದ್ವೇಷ ಮಾಡೋಕ್ಕಾಗುತ್ತೆ ಅಂತಾರೆ. ಅಷ್ಟು ಒಳ್ಳೆ ಮನಸ್ಸಿದೆ ಅನುಪಮ ಗೌಡನಿಗೆ. ನಿಜವಾಗ್ಲೂ ಕೂಡ ಒಳ್ಳೆಯವರಿಗೇನ ಕಷ್ಟಗಳು, ಒಳ್ಳೆಯವರಿಗೇನ ಈ ಥರ ನೋವು. ಇವತ್ತು ಅನುಪಮ ಒಂಟಿಯಾಗಿದ್ದಾರೆ, ತಾಯಿ ಇದ್ದಾರೆ, ಆದರೂ ಕೂಡ ಅವ್ರ ಜೀವನದಲ್ಲಿ ಆಯಿತಾ ಅವ್ರು ಒಂಟಿಯಾಗಿದ್ದಾರೆ, ಅವರೇ ಕಷ್ಟಪಡ್ತಾರೆ, ಅವರೇ ಅವ್ರ ಪಾಡಿಗೆ ಅವ್ರ ಜೀವನ ನಡ್ಸ್ಕೊಳ್ತಾ ಇದ್ದಾರೆ. ಇನ್ನೂ ಕೂಡ ಮದುವೆ ಆಗಿಲ್ಲ. ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ಎಲ್ಲ ನೋವುಗಳನ್ನ ಅನುಭವಿಸಿದ ಮೇಲೆ ಜೀವನದಲ್ಲಿ ಮದುವೆಯೂ ಬೇಡ, ಯಾವುದು ಈ ಜಂಜಾಟವೇ ಬೇಡ, ಬದುಕಿರೋ ತನಕ ಬದುಕೋಣ ಅನಿಸುತ್ತೆ. ಒಟ್ಟಾರೆಯಾಗಿ ಅನುಪಮ ನಿಜವಾಗ್ಲೂ ನೀನು ಮನೆ ಮಗಳಂತಲೇ ಹೇಳ್ಬೋದು. ನಮ್ಮ ಕರ್ನಾಟಕ ಜನತೆ ನಿಜವಾಗ್ಲೂ ನಿನ್ನನ್ನು ಯಾವತ್ತೂ ಬಿಟ್ಕೊಡಲ್ಲ. ಅನುಪಮ ಗೌಡನ ಬಗ್ಗೆ ಹೇಳೋತ್ತಿಗೆ ಇನ್ನೊಂದು ಹೇಳಲೇಬೇಕು. ಅನುಪಮ ಗೌಡ ಅವರಿಗೆ ಈ ವರ್ಷ ಅಂದರೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಸಿಕ್ಕಿದೆ ಅವರಿಗೆ. ಅಂದರೆ ಒಂದು ಮೂವಿ ಮಾಡಿರ್ತಾರೆ 2019 2020ರ ಸಾಲಿನಲ್ಲಿ ಒಂದು ಮೂವಿ ಮಾಡಿರ್ತಾರೆ. ನಮ್ಮ ಯಾರಪ್ಪ ನಮ್ಮ ಯಾರು ಇವರು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಇದ್ದಾರಲ್ವ, ಅವರ ಜೊತೆ ಒಂದು ಮೂವಿ ಮಾಡಿರ್ತಾರೆ ಆಯಿತಾ. ಆ ಮೂವಿಗೆ ಒಂದು ಆ ಟೈಮಲ್ಲಿ ಬಂದಿರಲ್ಲ ಪ್ರಶಸ್ತಿ, ಈಗ ಕರ್ನಾಟಕ ರಾಜ್ಯ ಪ್ರಶಸ್ತಿ ನಮ್ಮ ಅನುಪಮ ಗೌಡ ಸಿಕ್ಕಿದೆ. ಒಳ್ಳೆಯದಾಗಲಿ, ಕಂಗ್ರ್ಯಾಚುಲೇಷನ್ನು.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಹೇಳೋದಕ್ಕಿಂತನೂ ಇಂಥ ಒಂದು ಧೈರ್ಯವಂತ ಹೆಣ್ಣುಮಗಳು ಎಲ್ಲ ನೋವನ್ನು ತಾನೇ ಇಟ್ಕೊಂಡು ಬೇರೆಯವರಿಗೆ ಆಯಿತಾ ಸಂತೋಷವನ್ನು ಕೊಡುವಂಥ ಹೆಣ್ಣುಮಗಳು ನೂರು ಕಾಲ ಚೆನ್ನಾಗಿರಲಿ ಅನುಪಮ ಗೌಡ. ಅದಲ್ಲದೆ ಅನುಪಮ ಗೌಡ ಬಗ್ಗೆ ನಾನು ಹೇಳೋತ್ತಿಗೆ ಒಂದು ವಿಷಯ ಹೇಳಲೇಬೇಕು. ಮನೆ ಕೆಲಸ ಮಾಡ್ಕೊಂಡಿದ್ದಂಥ ಅನುಪಮ ಗೌಡ ಇಷ್ಟು ಆಯಿತಾ ಎತ್ತರಕ್ಕೆ ಬೆಳೆದಿದ್ದಾರೆ ಅಂದರೆ ತುಂಬ ಈಸಿಯಾಗಿ ಒಂದೇ ದಿನ ಆಗಿದ್ದಲ್ಲ, ಸತತ 10 ವರ್ಷಗಳ ಪರಿಶ್ರಮ ಇದು. 10 ವರ್ಷಗಳ ಪರಿಶ್ರಮ ಅನುಪಮ ಗೌಡ ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ. ನಾನು ಎಲ್ಲರಿಗೂ ಹೇಳ್ತೀನಿ, ಹೆಣ್ಮಕ್ಳುಗಳಿಗೆ, ನೀವು ಆಯಿತಾ ಕಷ್ಟಪಡ್ತಿದ್ದೀರಾ ಅಂತಂದರೆ ಅದು ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಆದರೆ ನೀವು ಅಲ್ಲಿ ತನಕ ವೆಯ್ಟ್ ಮಾಡಲೇಬೇಕು. ಯಾಕೆಂದರೆ ನಮ್ಮ ಚಿತ್ರರಂಗದಲ್ಲಿ ಸೀರಿಯಲಲ್ಲಿ ಇರುವಂಥ ಹೆಣ್ಮಕ್ಳುಗಳ ಕತೆ ಇದೆಯಲ್ಲ, ಒಬ್ಬೊಬ್ರದ್ದು ಒಂದೊಂದು ಕತೆ ಹೇಳ್ತಾ ಹೋದರೆ ನಮಗೆ ಕಣ್ಣೀರು ಬರುತ್ತೆ. ಅವರು ಆಯಿತಾ ಅವ್ರನ್ನ ಸೀರಿಯಲಲ್ಲೋ ಸಿನಿಮಾದಲ್ಲೋ ನೋಡ್ಬಿಟ್ಟು ಟಪ್ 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 ಅಂತೇಳಿ ಕೆಟ್ಟ ಕಮೆಂಟ್ ಮಾಡ್ತಿರಲ್ಲ, ಆ ಹೆಣ್ಮಕ್ಳು ಜೀವನನ ನೀವು ಒಂದಿನ ಅನುಭವಿಸಿ, ಅವಾಗ ಗೊತ್ತಾಗುತ್ತೆ ಅವ್ರು ಪಟ್ಟಂತಹ ಕಷ್ಟ. ಒಳ್ಳೆ ಎಜುಕೇಷನ್ ಇರಲ್ಲ ಅವರಿಗೆ, ಎಜುಕೇಷನ್ ಮುಂದುವರ್ಸೋಕ್ಕೆ ಅವ್ರಿಗೆ ಆಗಲ್ಲ, ಮನೆಯ ಪರಿಸ್ಥಿತಿ ಆಯಿತಾ. ಚಿಕ್ಕ ಚಿಕ್ಕ ಏಜಿಗೆ ಸೀರಿಯಲ್ ಫೀಲ್ಡಿಗೆ ಬರ್ತಾರೆ, ಸಿನಿಮಾ ಫೀಲ್ಡಿಗೆ ಬರ್ತಾರೆ, ಸುಮ್ಮ ಸುಮ್ಮನೆ ಬರಲ್ಲ ಅವರು. ಅವರ ಮನೆಯ ಕಷ್ಟವನ್ನು ನಿವಾರಿಸೋಕ್ಕೆ ಬರೋದವರು. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಅಂತಂದ್ಬಿಟ್ರೆ ಏ ಅವಳ ಏ ಇವಳ ಅಂತ ಮಾತನಾಡುವಷ್ಟು ಒಂದು ಕೆಲವು ಕೆಟ್ಟ ಮನಸ್ಸಿನ, ಅಂದರೆ ಕೆಲವು ಕೆಟ್ಟ ಮನಸ್ಸಿನ ಜನಗಳಿದ್ದಾರೆ. ಅವರಿಗೆ ನಿಜವಾಗ್ಲೂ ನಾನು ಹೇಳೋದೇನು ಗೊತ್ತಾ, ಹೆಣ್ಣನ್ನು ಎಷ್ಟು ಗೌರವಿಸ್ತೀರಾ ಅಷ್ಟು ನಿಮ್ಮ ಮನೆಗೆ ಲಕ್ಷ್ಮಿ ಬರ್ತಾಳೆ. ಹೆಣ್ಣನ್ನು ಗೌರವಿಸಿದ ಮನೆಗೆ ಲಕ್ಷ್ಮಿ ಆಯಿತಾ ತಾನಾಗೆ ಬರ್ತಾಳೆ. ಯಾವ ಮನೆಯ ಗಂಡ್ಮಕ್ಳುಗಳು ಹೆಣ್ಣನ್ನು ಮರ್ಯಾದೆಯಿಂದ ನೋಡಲ್ಲ, ಯಾವ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ದೇನೆ ಆಯಿತಾ ಅಸಭ್ಯವಾಗಿ ಮಾತನಾಡ್ತಾರೆ ಅಂಥವ್ರ ಮನೆಗೆ ಲಕ್ಷ್ಮಿ ಬರೋದೇ ಇಲ್ಲ. ಇದನ್ನೊಂದು ಬರೆದಿಟ್ಕೊಳ್ಳಿ. ಅನುಪಮ ಗೌಡವ್ರ ಬಗ್ಗೆ ನನಗೊಂದು ವಿಡಿಯೋ ಮಾಡಬೇಕು ಅನ್ನಿಸ್ತು. ಯಾಕೆಂದರೆ ನಾನು ಒಂದು ಹೆಣ್ಣಾಗಿ ಅನುಪಮ ಗೌಡನ ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ವೇದಿಕೆಯಲ್ಲಿ ಅವರ ಬರ್ತ್ಡೇ ಆಚರಿಸ್ಕೋಬೇಕಂದ್ರೆ ಅವರ ಕಣ್ಣಲ್ಲಿದ್ದಂತಹ ನೋವು, ಆ ಕಣ್ಣೀರು, ಅದೇ ಹೇಳ್ತಾ ಇದೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತೇಳಿ. ಅಂದರೆ ಅವ್ರೊಂದು ಮಾತು ಹೇಳ್ತಾರೆ, ಇಷ್ಟು ಪ್ರೀತಿನ ನಾನು ಯಾವತ್ತೂ ಅನುಭವಿಸಿಲ್ಲ ಅಂತಾರೆ. ಅದನ್ನು ನೋಡಿದಾಗಲೇ ನನಗನ್ನಿಸ್ತು, ಎಲ್ಲವೂ ಅಷ್ಟೇ, ಹೆಣ್ಣು ಅಂದ ತಕ್ಷಣವೇ ಆಯಿತಾ ಈಸಿಯಾಗಿ ಮಾತನಾಡ್ಬಿಡ್ಬೋದು ಅಂತ ತಿಳ್ಕೊಬೇಡಿ. ಅವ್ರ ಲೈಫು, ಅವ್ರು ಮಾಡಿರುವ ಆಯಿತಾ ಸಾಧನೆನ ನೋಡಿ ಚಪ್ಪಾಳೆ ತೊಟ್ಟಕ್ಕಾದರೆ ತೊಟ್ಟಿ, ಇಲ್ಲ ಅಂದರೆ ಆಯಿತಾ ಅವ್ರನ್ನ ಗೇಲಿ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಅವ್ರು ಪಟ್ಟ ಕಷ್ಟಗಳು ಅಷ್ಟಿರ್ತವೆ. ನನಗೆ ಅನುಪಮ ಗೌಡನ ಬಗ್ಗೆ ನಾನು ಯಾಕೆ ವಾಲಂಟ್ರಿಯಾಗಿ ವಿಡಿಯೋ ಮಾಡ್ತೀನಿ ಹೆಣ್ಮಕ್ಳ ಬಗ್ಗೆ ಅಂತಂದರೆ, ಹೆಣ್ಮಕ್ಳ ಬಗ್ಗೆ ಆಯಿತಾ ಕೆಟ್ಟದಾಗಿ ಮಾತನಾಡಿ ಆಯಿತಾ ವಿಡಿಯೋ ಮಾಡುವಂತಹ ಪರ್ಸನ್ ನಾನಲ್ಲ. ನಾನು ಬಿಗ್ ಬಾಸ್ ರಿವ್ಯೂ ಮಾಡ್ತೀನಿ ಅಂದ್ರೂ ಕೂಡ ನಾನು ಯಾರ ಬಗ್ಗೆ ಕೂಡ ಅವರ ಪರ್ಸನಲ್ ಕ್ಯಾರೆಕ್ಟರ್ ಬಗ್ಗೆ ಇವತ್ತಿನವರೆಗೂ ನಾನು ಮಾತನಾಡಿಲ್ಲ. ಯಾಕೆಂದರೆ ಕಾರಣ ಇಷ್ಟೇ, ಹೆಣ್ಣು ಹೆಣ್ಣಿಗೆ ಶತ್ರು ಆಗಬಾರ್ದು. ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಆಯಿತಾ ನಿರೂಪಣೆ ಮಾಡ್ತಿರುವಂಥ ಅನುಪಮ ಗೌಡ ಅವರಿಗೆ ಆಯಿತಾ ದೇವರು ಎಲ್ಲವನ್ನು ಕೊಡಲಿ. ನಿನ್ನ ಮುಂದೆ ಆದರೂ ನಮ್ಮ ಅನುಪಮ ಗೌಡ ಬಾಳಲ್ಲಿ ಒಳ್ಳೆಯದಾಗಲಿ, ಆಯಿತಾ? ಅವರಿಗೆ ಆಯುಷು ಆರೋಗ್ಯ ದೇವ್ರು ಕೊಡಲಿ. ನಮ್ಮ ಮನೆ ಮಗಳು ಅನುಪಮ ಗೌಡ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.